ಇಬ್ಬರ ಕಿವಿಗೆ ಗಾಯ ಆಗಿದೆ ಅಂತ ಟಿವಿ ನೈನ್ಗೆ ಡಾಕ್ಟರ್ ಸೀಮಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಟ್ರೀಟ್ಮೆಂಟ್ ಕೊಡ್ತಾ ಇರುವಂತಹ ಡಾಕ್ಟರ್ ಡಾಕ್ಟರ್ ಸೀಮಾ ಅವರು ನಾಗಶ್ರೀ ಅನ್ನೋರ ಕಣ್ಣಿಗೆ ಗಂಭೀರ ಗಾಯ ಆಗಿದೆ, ಬ್ಲಾಸ್ಟ್ನಿಂದ ಕಣ್ಣಿನ ಒಳ ಅಂಶ ಹೊರಬಂದಿದೆ, ನಾಗಶ್ರೀ ಅವರಿಗೆ ದೃಷ್ಟಿ ಬರೋದು ಅನುಮಾನ ಅಂತಾನೂ ಕೂಡ ಹೇಳಿದ್ದಾರೆ. ಬಟ್ ಎಡಗಣ್ಣಿಗೆ ಏನು ಸಮಸ್ಯೆ ಆಗಿಲ್ಲ, ಆದರೆ ಬಲಗಣ್ಣು ದೃಷ್ಟಿ ಹೊರ ಬರುವಂಥದ್ದು ಅನುಮಾನ, ಏನು ತೊಂದರೆ ಆಗಿಲ್ಲ ಎಡಗಣ್ಣಿಗೆ, ಒಂದು ವಾರ ಇನ್ನೂ ಕೂಡ ಚಿಕಿತ್ಸೆ ನೀಡಬೇಕಾಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಇದು ಆ ಸ್ಫೋಟದ ತೀವ್ರತೆ ಹೇಗಿತ್ತು ಅನ್ನುವಂತ ಸೂಚನೆ ಕೊಡ್ತಾ ಇದೆ. ನಾವು ಪ್ರತಿನಿಧಿ ಮಾಲ್ದೇಶ್ ಜಗಿನ್ ಡಾಕ್ಟರ್ ಜೊತೆಗೆ ಮಾತನಾಡಿದರೆ ಏನ್ ಹೇಳಿದ್ರೆ ಡಾಕ್ಟರ್, ಬನ್ನಿ ಕೇಳೋಣ.
ಈಗ ವೈದ್ಯರು ಕೂಡ ನಮ್ಮ ಜೊತೆ ಇದ್ದಾರೆ, ಚಿಕಿತ್ಸೆಯನ್ನು ನೀಡ್ತಾ ಇರ್ತಕ್ಕಂಥವ್ರು. ಮೇಡಮ್, ಯಾವ ರೀತಿ ಸಮಸ್ಯೆ ಆಗಿದೆ ಅವರಿಗೆ? ನಾಲ್ಕು ಜನ ಪೇಷಂಟ್ ಇದ್ದಾರೆ, ಹೇಗಿದ್ದಾರೆ ಅನ್ನೋದು.
ಒನ್ ಪೇ ಈ ಇರೋ ಇವಾಗ ನಾಲ್ಕು ಪೇಷಂಟಲ್ಲೇ ನೀವು ಕೇಳ್ತಿರೋದು. ಒಬ್ರಿಗೆ ಕಣ್ಣು ಇಂಜುರಿ ಆಗಿದೆ, ಗ್ರೀವಿಯಸ್ ಇಂಜುರಿ, ಬೆನ್ನಲ್ಲಿ ಒಂದು ಸ್ವಲ್ಪ ಸೂಟ್ ಇದೆ ನಾಗೇಶ್ವರಿ ಅವರಿಗೆ. ಆಮೇಲೆ ಇನ್ನಿಬ್ಬರಿಗೆ ಕ ಕಿವಿಲಿ ತೊಂದರೆ ಆಗಿದೆ, ಸ್ವಲ್ಪ ಸೂಪರ್ಫಿಷಿಯಲ್ ಇಂಜುರೀಸ್ ಆಗಿದೆ. ಆಮೇಲೆ ಟಿಂಪ್ಯಾನಿಕ್ ಮೆಂಬ್ರೇನ್ ಅಂತ ಹೇಳಿದ್ನಲ್ಲ, ಅದು ಬರ್ಸ್ಟ್ ಆಗಿದೆ ಇಬ್ಬರು ಪೇಷಂಟ್ಸ್ಗೆ. ಇಬ್ಬರು ರಿಕವರಿಲಿದ್ದಾರೆ.
ಮೇಡಮ್, ಘಟನೆ ಆದಂತ ಸಂದರ್ಭನ ಏನ್ ಹೇಗೆ ವಿವರಣೆ ಮಾಡಿದ್ರು, ಏನ್ ಹೇಳಿದ್ರು, ಅವರ ಪರಿಸ್ಥಿತಿ ಹೇಗಿತ್ತು ಬಂದಂತ ಸಂದರ್ಭದಲ್ಲಿ ಅನ್ನುವಂಥದ್ದು?
ಇಲ್ಲ, ಮಧ್ಯಾಹ್ನ ಕೆಲಸ ಆದ್ಮೇಲೆ ಊಟಕ್ಕೆ ಹೋಗಿದ್ರಂತೆ, ಆರಾಮಾಗಿ ಅಲ್ಲಿ ಕೂತಿದ್ರಂತೆ. ತಿನ್ಬೇಕಾದ್ರೆ ಸಡನ್ ಆಗಿ ಬ್ಲಾಸ್ಟ್ ಆಗಿದೆ. ಅವ್ರಿಗೆ ಅವೇರ್ನೆಸ್ ಆಗಿಲ್ಲ, ಏನ್ ಹೆಂಗಾಯ್ತು ಏನು ಅಂತ. ಸಡನ್ ಆಗಿ ಏನೋ ಹೊಡೆದಿದೆ. ಕೆಳಗೆ ನೆಲದ ಮೇಲೆ ಕೆಲವ್ರು ಬಿದ್ದಿದ್ದಾರೆ, ಕೆಲವರು ಒಂಥರ ಡಿಸ್ಓರಿಯೆಂಟ್ ಆಗಿದ್ದಾರೆ. ಆಮೇಲೆ ತಪಾಸಣೆಗೆ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದಾರೆ.
ಮೇಡಮ್, ಈಗ ಎಷ್ಟು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ, ಎಷ್ಟು ದಿನ ಬೇಕಾಗ್ಬೋದು ರಿಕವರ್ ಆಗ್ಲಿಕ್ಕೆ, ಯಾರ ಪರಿ ಯಾರ್ಯಾರ ಕಂಡೀಷನ್ ಹೇಗಿದೆ ಅನ್ನೋದು?
ಈ ಕಣ್ಣು ಇಂಜುರಿ ಅವ್ರು ಇರೋರ್ಗೆ ಸ್ವಲ್ಪ ದಿವಸ ಆಗುತ್ತೆ. ಇವರೇ ಒಂದೆರಡು ದಿವಸ ವಿಷಯದಲ್ಲ, ಒಂದ್ ವಾರದ ವಿಷಯದಲ್ಲ. ಆಮೇಲೆ ಗ್ರೀವಿಯಸ್ ಇಂಜುರಿ ಅಂತ ಹೇಳಿದ್ರೆ ದೃಷ್ಟಿ ಬರೋ ಚಾನ್ಸಸ್ ಹೇಳಕ್ಕಾಗಲ್ಲ. ಸಪೋಸ್ ಇನ್ಫೆಕ್ಷನ್ ಸೆಟ್ ಇನ್ ಆಯ್ತು, ಆಂಟಿಬಯೋಟಿಕ್ಸ್ ಕೊಟ್ರೇನು ಆಗೋ ಚಾನ್ಸಸ್ ಇರುತ್ತೆ. ಹಂಗಿದ್ರೆ ನಾವು ಅಬ್ಸರ್ವ್ ಮಾಡಬೇಕು, ಎವ್ರಿ ಡೇ ನೋಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ ಅಕಾರ್ಡಿಂಗ್ಲಿ. ಆ ಈ ಕಿವಿ ಅವ್ರಿಗೆ ಒಂದು ಮೂರ್ನಾಲ್ಕು ದಿವಸ ಅಬ್ಸರ್ವ್ ಮಾಡಿ ಆಂಟಿಬಯೋಟಿಕ್ಸ್ ಕೊಟ್ಟು ಕಳಿಸ್ಬಿಟ್ಟು ಒಂದು ಸ್ವಲ್ಪ ದಿವಸ ಆದಮೇಲೆ ಕಣ್ಣು ಆಪ್ರೇಷನ್, ಕಿವಿ ಆಪ್ರೇಷನ್ ಮಾಡಬೇಕಾಗತ್ತೆ. ಅದು ಟಿಂಪ್ಯಾನಿಕ್ ಮೆಂಬ್ರೇನ್ ಬರ್ಸ್ಟ್ ಆಗಿರೋರು. ಆ ಬರ್ನ್ಸ್ ಅವರೆಲ್ಲ ಅಷ್ಟೊಂದು ಸಿವಿಯರ್ ಡಿಗ್ರಿ ಏನಾಗಿಲ್ಲ, ರಿಕವರ್ ಆಗುತ್ತೆ.
ಮೇಡಮ್, ಅವರೆಲ್ಲ ಎಲ್ಲಿ ಅವರು ಏನ್ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಹಂಚ್ಕೊಂಡಿದ್ದಾರೆ, ಮತ್ತೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಆ ಡೀಟೇಲ್ಸ್ ಆ ಡೀಟೇಲ್ಸ್ ಎಲ್ಲ ಮೋಸ್ಟ್ ಆಫ್ ದೆಮ್ ಬೆಂಗಳೂರವರೇ, ಇಲ್ಲೇ ಹತ್ರದಲ್ಲಿ ಕೆಲಸ ಮಾಡ್ತಿರೋರು ಅಂತ ಹೇಳಿದ್ರು ಎಲ್ರು.
ಓಕೆ, ಈಗ ಇವತ್ತು ಯಾರನ್ನಾರು ಡಿಸ್ಚಾರ್ಜ್ ಮಾಡುವಂತಿದೆ, ನಾಳೆ ಯಾರನ್ನಾರು ಮಾಡುವಂತ ಸಾಧ್ಯತೆಗಳಿದೆಯಾ?
ಇಲ್ಲ, ಕೆಲವರು ಇನ್ನೊಂದು ಒಪಿನಿಯನ್ ಬೇಕು, ಆ ಥರ ಏನಾದ್ರು ಇದ್ರೆ ಬೇರೆ ಆಸ್ಪತ್ರೆಗೆ ಹೋಗಿ ಇನ್ನೊಂದು ಒಪಿನಿಯನ್ ತಗೋತೀವಿ ಅಂತ ಅನ್ನೋ ಪರಿಸ್ಥಿತಿ ಬಂದ್ರೆ ಅವರೇ ಕೇಳ್ಕೊಂಡ್ರೆ ನಾವು ಇನ್ನೊಂದು ಒಪಿನಿಯನ್ ತಗೊಳ್ಳೋದ್ರಲ್ಲಿ ನಾವೇನು ಸ್ಟಾಪ್ ಮಾಡಲ್ಲ, ಅವ್ರಿಗೆ ಡಿಸ್ಚಾರ್ಜ್ ಮಾಡ್ತೀವಿ. ಅದರ್ವೈಸ್ ಇಲ್ಲೇ ಟ್ರೀಟ್ಮೆಂಟ್ ಮಾಡಬೇಕು ಅಂತ ನಮ್ಮ ಡಿಸಿಷನ್. ಬಟ್ ಪೇಷಂಟ್ಸೇ ಇನ್ನೊಂದು ಒಪಿನಿಯನ್ ತಗೋಬೇಕು, ಇನ್ನೊಂದು ಡಾಕ್ಟರ್ಗೆ.